ಮೇಯಿಸಿದವ್ ಗೊತ್ತಾಗತ್ತೆ ಅಣ್ಣ, ಮೇಯ್ಸ್ ನೀವು ಹಿಡ್ಕೊಂಡ್ ಮಾರವ.
ಯಾವ ಊರು ಅಣ್ಣಾರ?
ಏ ನೀವು ನಿಮ್ ಕಲ ಸಾಕಾಗೈತ್ವ ನಮ್ಗೆ ಹೇಳಿ ಹೇಳಿ.
Welcome to our channel.
Ela cheia de tesão e eu arregaço esse popô. Ela tá cheia de tesão.
Hi friends, welcome to my new blog. ಇವತ್ತು ಹಾವೇರಿ ಮಾರ್ಕೆಟ್ ಬಂದವಿ. ಏನು ಹೆಂಗೆ ಹೆಂಗೆ ಐತಿ ಮಾರ್ಕೆಟ್, ಪ್ರೈಸ್ ಹೆಂಗೆ ಹೆಂಗೆ ಐತಿ, ಏನೇನಿಲ್ಲ ಅಂತ ನೋಡೋಣ ಬರ್ರಿ. Haveri market back side gate ಇದೆ, ಫ್ರಂಟ್ ಆ ಕಡೆ ಐತಿ A P M C side. Back side ಹೊಂಟಾನೆ, ಬ್ಯಾಕ್ ಸೈಡ್ ಬಂದೆ. ಇಲ್ಲಿಂದ ಸ್ಟಾರ್ಟ್ ಮಾರ್ಕೆಟ್, ಇಲ್ಲಿಂದ ಸ್ಟೇಟ್ ಅಲ್ಲಿ ಕಾಂಪ್ಲೆಕ್ಸ್ ಕಾಣುತ್ತಲ್ಲ, ಅಲ್ಲಿ ಮಠ ಇರುತ್ತೆ ಮಾರ್ಕೆಟ್. ಇಲ್ಲಿ ಮೇಕೆ, ಆಡು, ಆಮೇಲೆ ಮೇಕೆ ಮರಿಗಳು, ಆಡು ಮರಿಗಳು, ಹೋದ ಮರಿಗಳು ವ್ಯಾಪಾರ ಅಂತ.
ಇಲ್ಲಡಲೆ ನಾವು ನೀವೆಲ್ಲ ಅಂತಂಬ್ಳದ್ದಂಗ ಅದಾವೆ.
ಜಸ್ಟ್ ವ್ಯಾಪಾರ ಮುಗೀತು. ಒಂಬತ್ತು ಸಾವಿರದ ಏಳ್ನೂರು, ಒಂಬತ್ತು ಸಾವಿರದ ಏಳ್ನೂರು ಹಂಗೆ ಓಸ್ ಮರಿ ಮುಗಿದು ನೋಡ್ರಿ. ಇಲ್ಲಿ ಮೇಕೆ, ಆಮೇಲೆ ಹೆಣಗುರಿ ಅವೆಲ್ಲ ನಿಂತವೆಲ್ಲ.
ವ್ಯಾಪಾರ ಕೆಡಿಸಿ ಹಾಳು ಮಾಡಿದ ನೂರು ರೂಪಾಯಿ.
ಮಾರ್ಕೆಟ್ ಹಂಗೆ ಚಲೋ ಆತಿಲ್ಲ ಅಂತ.
ಎಷ್ಟಿಗೆ ಎರಡುವೆ? ಎಷ್ಟು ಹೇಳು?
ದೂರ ಹೇಳಲ್ಲ, ಹತ್ತು ರೂಪಾಯಿ ಕೇಳಿ.
ಹೇಳಿ ಬರೀ ವ್ಯಾಪಾರ ಹೇಳ ತೆಗಿತೇನೆ. ಇದು ಬಡ್ಡಿ ವ್ಯಾಪಾರ ಹೇಳ ತೆಗಿತೇನೆ.
ಬೆಳಗ್ಗೆ ಬೆಳಗ್ಗೆ ಥಂಡಿಯಾಗ ಇಲ್ಲಿ ಬಂದವಿ ಮಾರ್ಕೆಟಿಗೆ.
ಜನ ಭಾಳ ಐತಿ ಮಾರ್ಕೆಟ್ನಾಗ, ಮಾಲ್ ಕಮ್ಮಿ ಐತಿ. ಆದ್ರೆ ನೋಡೋಣ. ಇಲ್ಲಿಂದ ಮತ್ತೆ ಸ್ಟೇಟ್ ಹೋದ್ರೆ ಮರಿ ಕುರಿ ಅಂದ್ರೆ ಸಣ್ಣ ಮರಿ ಕ ಹಿಡಿದು ಸಾಕ್ತಾರಲ್ಲ, ಅವು ಸಿಗ್ತಾವೆ. ನೆಕ್ಸ್ಟ್ ಈಗ ಅಲ್ಲಿ ಆ ಕಡೆ ಹೋದ್ರೆ ಈಗ ಸಣ್ಣ ಮರಿ ಕಡೆ ಹೋಗೋಣ್ರಿ. ಅಲ್ಲಿ ಹೆಂಗೆ ಹೆಂಗೆ ಮರಿ ಏನೇನು ರೇಟ್ ಅದಾವ ಅಂತ ನೋಡೋಣ್ರಿ. ಇಲ್ಲಿಂದ ಸಣ್ಣ ಮರಿಗಳೆಲ್ಲ ಚಲೋ ಅಲ್ಲಿ ಸಾಕ ಮರಿ, ಸಣ್ಣ ಮರಿ ಹಿಂಗೆ
ಹೋಗ್ಬೇಕ. ಹಾ, ಎಣತೇನೆ ತಮ್ಮ. ಏ, ಹಂಗ ಮಗ ಮೇಲೆ ಹೋಗಂಗಿಲ್ತರಿ. ಆ ಮರಿ ಬಿಡ್ರಿ, ಹೇಳ್ತೀನಿ ಬರಲ್ಲ. ಆ ಮರಿ ತೆಗ್ಬಾರ್ದು.
ಮಸ್ತ್ ಮರಿ ಬಂದ. ಮರಿಗಳು ಎಲ್ಲ ಬಂದವು.
ಮರಿ ಚಿಗುರ್ ಚಿಗುರ್ ಇದ್ದಂಗ ಐತಿ ಕುರಿ ಅಂದದ ಯಾವ್ದು ವ್ಯಾಪಾರದಲ್ಲದ.
ಮುಗಿತೇನ್ರಿ?
ಮರಿ ಬಿಡಿ ಹಂಗ, ಮರಿ ಹಂಗ ನೋಡಂಗ ಎಲ್ಲಿ ಎಲ್ಲಿ ಹೋಗೈತಿ.
ಮರಿ ವ್ಯಾಪಾರ ಆಗತ್ತಿ. ಅಜ್ಜಾರ, ಎಷ್ಟಕ್ಕೆ ಮುಗೀತ್ರಿ? ಎಷ್ಟಕ್ಕೆ ಮುಗೀತ?
ಎಂಟೂವರೆ.
ಎಂಟೂವರೆ ಸಾವಿರಕ್ಕೆ ಮರಿ ಮುರಿತ. ಇವೆಲ್ಲ ದೊಡ್ಡ ಮರಿ ಅಂದ್ರೆ ಕಟಾವ್ ಬಂದದ ಮರಿ, ಎರಡಲ್ಲ ನಾಲ್ಕಲ್ಲ ಎಂಟಲ್ ಮಟನ ಮರಿ ಇರ್ತಾವ ಇವೆಲ್ಲ. ಹೆಂಗದಾವ ನೋಡ್ರಿ ಅವು, ಬರೋಬ್ಬರಿ ಅದಾವ. ಎಷ್ಟು ಮಟ ಕೇಳಿದ್ರಣ್ಣ?
ಮೂವತ್ತೊಂದಕ್ಕೆ.
ನೀವು ಎಷ್ಟು ಹೇಳಿದ್ರಿ?
ನಲ್ವತ್ತೈದು ಸಾವಿರ ಹೇಳಿ.
ಎಲ್ಲಿದಣ್ಣ ಮರಿ?
ನಮ್ದೋಡು.
ಕಮ್ದೋಡ. ಬರೋಬ್ಬರಿ ಐತ್ ಮರಿ. ಗಡ್ಡಿ ಗಿಡ್ಡಿ ನೋಡ್ರಿ, ಇಲ್ಲೇ ನೋಡ್ರಿ, ಇಲ್ಲೇ ಹಂಗೈತಿ ಪೂರ ಬರೋಬ್ಬರಿ.
ನಾಲ್ಕಲ್
ಇಲ್ಲೇ ಕಂಡಿರೋದೆಲ್ಲ. ಅಲ್ಲ ನಾಲ್ಕಲ್ಲ ಐತ್ ನೋಡ್ರಿ.
ನಾಲ್ಕಲ್ ನಾಲ್ಕಲ್.
ಮಸ್ತ್ ಸೈಜ್ ಐತ್ ಮರಿ.
ಇಲ್ಲೆಲ್ಲ ಎರಡಲ್ಲ ನಾಲ್ಕಲ್ಲ ಮರಿ ಹಂಗದ ನೋಡಿ ಫ್ರೆಂಡ್ಸ್, ಬರೋಬ್ಬರಿ ಅದಾವ ಸೈಜ್. ಕೊಂಬು ಗಿಂಬು ನೋಡ್ಬೋದು ನೀವು. ಹುಡ್ಡಿ ಗಿಡ್ಡಿ ಆಡ್ಸಾರ ಆದ್ರೆ ನೀವು ಪರ್ಚೇಸ್ ಮಾಡ್ಬೋದು. ಒಂದು ಮರಿ ಕುರಿ ಇರೋದು ಎರಡೆಲ್ಲ ನೋಡಿ ಪರ್ಚೇಸ್ ಮಾಡಿದ್ರೆ ಭಾರಿ ಚೆನ್ನಾಗಿ ಮರಿ ಅದಾವ. ಗಿಡ್ಡಿ ಗಿಡ್ಡಿ ಎಲ್ಲ ಚೆನ್ನಾಗಿದಾವ ಬರೋಬ್ಬರಿ. ಫ್ರೆಂಡ್ಸ್, ಇಲ್ಲೊಂದು ಮಾರ್ಕೆಟ್ನಾಗ ಒಂದು ಮರಿ ನೋಡಿದೆ. ಹಲ್ಲು ಎಷ್ಟು ಜನ ಅದ?
ಎಂಟಲ್ಲ ಐತಿ.
ಎಂಟಲ್ ಓಪನ್ ಇದೆ. ಗೆಡ್ಡಿ ಗಿಡ್ಡಿ ನೋಡ್ಬೋದು ನೀವು, ಮಸ್ತ್ ಕೊಂಬು ಗಿಂಬು ಸೈಜ್ ಐತಿ. ಗೆಡ್ಡಿ ಗಿಡ್ಡಿ ಭಾರಿ ಚೆನ್ನಾಗೈತಿ. ಆಮೇಲೆ ತೂಕನೂ ಭಾರಿ ಐತಿ. ಯಾರು ಎಂಟಲ್ ಬೇಕನ್ನೋರಿಗೆ ಟ್ರೈ ಮಾಡ್ರಿ. ಅಣ್ಣ, ಯಾವ ಅಣ್ಣ ನಿಮ್ದು?
ಕಮ್ದೋಡು.
ಹಾಂ, ಕಮ್ದೋಡು.
ಕಮ್ದೋಡು.
ಹೆಸರು ಅಣ್ಣ ನಿಮ್ದು?
ಚಂದ್ರು.
ಚಂದ್ರು. ಅಣ್ಣನ ಕಾಂಟ್ಯಾಕ್ಟ್ ನಂಬರ್ ಹೇಳ್ತಾನ ನೋಡಿ, ಹೇಳಣ್ಣ.
Eight zero double eight nine six seven two one five.
ಹಾಂ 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 ಹ್ಞೂ ಹ್ಞೂ ಅಣ್ಣಗ ನಿಮ್ಗೇನಾರ ಎಂಟಲ್ ಮರಿ ಬೇಕಾಗಿದ್ರೆ ಅಣ್ಣ ಕಾಂಟ್ಯಾಕ್ಟ್ ಮಾಡಿರಿ ಅಣ್ಣ. ಮತ್ತೆ ನಿನಗೆ ಯಾವ್ಯಾವ ಅದಾವ ಮರಿ?
ಅದಾವ ನಿನ್ನ ಮನ್ಯಾಗ.
ಮತ್ತೆ ಯಾವ ಬೇರೆ ಬೇರೆ
ಬೇರೆ ಅವು ಅದಾವ.
ಇದೈತೆ ಅಣ್ಣ?
ಯಾರು ಯೂಟ್ಯೂಬರ್ ಎಲ್ಲಿ ಕೇಳಿದ್ರಿ?
ಇದಣ್ಣ
ಇದು ಎಂಟಲ್ಲ ಐತೆ.
ಇದೇ ಓಪನ್ ಐತೆ ಅಣ್ಣ. ಇದು ಮಸ್ತ್ ಐತೆ ನೋಡ್ರಿ ಇಲ್ಲಿ ಗಡ್ಡಿ ಗಿಡ್ಡಿ ಹನಿ ಗಿಣ್ಣಿ ನೋಡ್ರಿ, ಕೊಂಬು ಗಿಂಬು ಬರೋಬ್ಬರಿ ಐತದೆ. ಸೈಜ್ನಾಗ ಮಸ್ತ್ ಐತೆ ಅದು.
ಐದು ಸಾವಿರ ಬೇಡ, ಐದು ಸಾವಿರ ಬೇಡ.
ಅಣ್ಣಾರ್ದು ಇನ್ನೊಂದು ಇದೆ ನೆಕ್ಸ್ಟ್ ಇರೋದೆ. ಇದಣ್ಣ ಅಲ್ಲ
ಇದು ನಾಲ್ಕಲ್ಲ ಐತಿ.
ನಾಲ್ಕಲ್ಲ ಅಣ್ಣಾರ್ದೆ. ಎಂಟಲ್ಲಿಗೆ ರೆಡಿ ಮಾಡ್ಕೋಬೇಕಂದ್ರೆ ನೀವು ಟ್ರೈ ಮಾಡ್ಕೊಂಡು ರೆಡಿ ಮಾಡ್ಕೋಬೋದು. ಇದು ಎಂಟಲ್ ಮಟ ಅಂದ್ರೆ ಚೆನ್ನಾಗೈತೆ ಮರಿ ಇದು. ಪ್ರೈಸ್ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ ಅಣ್ಣ?
ಹಾಂ.
ಅಣ್ಣ ಹೆಚ್ಚು ಕಮ್ಮಿ ಪ್ರೈಸ್ ಮಾಡ್ಕೊಡ್ತಾರ. ಅಣ್ಣಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಪರ್ಚೇಸ್ ಮಾಡ್ಕಿರಿ. ಯಾವ ಊರು ಅಣ್ಣ ರೀ?
ಏ ನೀವು ನಿಮ್ ಕಲ ಸಾಕಾಗೈತ್ವ ನಮ್ಗೆ ಹೇಳಿ ಹೇಳಿ ಹೇಳಿ.
ಇದು ಮೂವತ್ತಾರು ಅಣ್ಣ ಇದು ವ್ಯಾಪಾರ. ಇದು ಪ್ರೈಸ್ ಇದ್ರೆ ಮೂವತ್ತಾರು ಐತಿ. ಅದೇ ಒಲ್ಲೆ ಅಂದ್ರೆ ಅವರು ನಮ್ಗೆ ಬೈದ್ರು. ಯಾಕಂದ್ರೆ ನಂಬರ್ ಹಾಕಿದ್ರೆ ಇಸ್ಕೊಂಡು ಹೆಂಗೆ ಬೇಕಾದ್ರೆ ಮಾತಾಡ್ದಾರಂತ, ಪ್ರೈಸ್ ಹೆಚ್ಚು ಕಮ್ಮಿ ಕೇಳೋದು, ಸುಳ್ಳ ಖಾಲಿ ಪೀಲಿ ಮಾತಾಡೋದು ಮಾಡೋದು ಸಲುವಾಗಿ ಮಾತಾಡಲಿಲ್ಲ ಅವ್ರು ಮಾಲಕ್ರು. ಫೋನ್ ನಂಬರ್ ಇಸ್ಕೊಂಡ್ರೆ ಕರೆಕ್ಟಾಗಿ ಮಾತಾಡ್ರಿ, ಇಲ್ಲಕ್ರೆ ಹಚ್ಚಾಕ ಹೋಗ್ರಿ. ಪಾಪ ಅವ್ರು ಕಷ್ಟಪಟ್ಟು ಆಮೇಲೆ ಪ್ರೈಸ್ ಗೀಸ್ ಹಾಕಿ ಬೆಳೆಸಿ ತಗೊಂಬಂದಿರ್ತಾರ. ಅದಕ್ಕೆ ಇಂಟ್ರೆಸ್ಟ್ ಇದ್ರೆ ಹಚ್ಚ್ರಿ, ಇಲ್ಲಿಕ್ರೆ ಇಲ್ಲ. ಅದಕ್ಕೆ ನೋಡಿ ಯೋಚನೆ ಮಾಡಿ ಮಾಡಿರಿ. ಅದ್ರಾಗ ಕಾಂಟ್ಯಾಕ್ಟ್ ನಂಬರ್ ಕೇಳಿದ್ರೆ ಕೊಳ್ಳಿಲ್ಲ ಅವ್ರು. ಮೂವತ್ತೈದು ಸಾವಿರ ಮಟ್ಟ ಹಾಕತ್ ನೋಡ್ರಿ. ಮಸ್ತ್ ಐದು ಮರಿ, ಫುಲ್ ಆ್ಯಕ್ಟಿವ್ ಐದು ಮರಿ. ಫ್ರೆಂಡ್ಸ್, ಯಾರು ಮರಿ ಕುರಿ ಹುಡುಕ್ತಾ ಇದ್ರೆ ಫ್ಯೂಚರಿಗೆ ಮಸ್ತಾಗಿ ಒಂದು ಜಾಲ್ ಮರಿ ಐತಿ ನೋಡ್ರಿ. ಸ್ವಲ್ಪ ಹೈಟ್ ವೇಟ್ ಕಮ್ಮಿ ಐತೆ, ಆದ್ರೆ ಮಸ್ತ್ ಮರಿ ಐತೆ.
ಸೈಜ್ ಗೀಸ್ ಮಸ್ತ್ ಐತಿ. ಇದು ಮಸ್ತ್ ಐತಿ ನೋಡ್ರಿ, ಜ್ವಾಲ ಮರಿ ಮಸ್ತ್ ಐತಿ ಇದು ಜ್ವಾಲ. ಒಂದು ವ್ಯಾಪಾರ ಆನತಿಗ್ ಮರಿ. ಸೋಗಾರ ಮುರಿತಿ ಮುಗಿತೇನ್ರಿ?
ಮುಗಿತ್ರಿ, ಇನ್ನೂ ಮುಗ್ದಿಲ್ರಿ.
ಎಷ್ಟು ಮುಗೀತ್ರಿ? ಹಾಂ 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 ಹಾಂ
ಒಂದು ಮುಗಿತ್ರಿ. ಆ ಇಪ್ಪತ್ತ ಆ, ಮೂರುವರೆ ಮೂವತ್ರಿ.
ಇದ್ರಿ
ಇದನ್ನು ಮುಗಿಯಾಕತ್ತೈತ್ರಿ ಈಗ.
ಏನು ಹೇಳಿರಿ ನೀವು?
ಇಪ್ಪತ್ತೆರಡು ಕೇಳಾಕತ್ತಾರ್ರಿ.
ಹಾಂ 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 ಹಾಂ
ಒಂದ್ ಇಪ್ಪತ್ತ್ ಮೂರುವರೆ ಮುಗಿತ್ರಿ.
ಹಾಂ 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 ವ್ಯಾಪಾರ ಅಂದಿದೆ.
ಅವಂಗ ಅವಂಗ.
ಇದೆಲ್ಲ ಸಣ್ಣ ಮರಿ, ಅವು ಸಣ್ಣ ಪುಟ್ಟ ಮರಿ ಇಲ್ಲೆಲ್ಲ. ಎಂಟಲ್ ಗಿಂಟಲ್ ದೊಡ್ಡ ಬೇಕಂದ್ರೆ ಅಲ್ಲಿ ಬೇಕು. ಪೂರಾ ಕುರಿ ಮಾರ್ಕೆಟ್ ಹಾವೇರಿ, ಹಾವೇರಿ ಕುರಿ ಮಾರ್ಕೆಟ್ ಪೂರಾ ಇದೆ.
ಲೇ ಅಲ್ಲೋಡಲ್ಲಿ.
ಇವರೆಲ್ಲ ನಮ್ಮೂರ. ಒಂದು ಎರಡು ಮೂರು ನಾಲ್ಕು ಮಂದಿ ನಮ್ಮೂರರ, ನಾಲ್ಕಲ್ಲ ಐದು ಆರು ಮಂದಿ ನಮ್ಮೂರ ಅದಾರ ನೋಡ್ರಿ ಪೂರ.
ಇಲ್ಲೇ ಪ್ಯಾ ಇದ್ರಾಗ ಪೇಟೆಗೆ
ನಮ್ಮ ಮುಗಿದವ ಅದಾವ
ಹ್ಮ್ ಇನ್ನು ಮುಗಿಸ್ಬೇಕು.
ನಿಮಗ ಪರಮ್ಗೆ. ಹಾಂ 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 ನಮ್ಮೂರವ್ರು ತೊಗೊಂತಾರಲ್ಲೇ.
ಎಲ್ಲದು ಒಂದ ತರ ಮಾಡ್ಬಾರ್ದಣ್ಣ.
ಇದು ಏನು ಮರ ಅಂತಾರೇನದು ಕೊಡೋದ ಕೇಳ ಅಂತೀರಿ? ಹಾಂ.
ನಂಬರ್ ಹೇಳ್ತಾನ ಅವ್ರದ್ದು.
ಬರಬ್ಬರ್ ಐತಿ ಮರಿ. ಇಲ್ಲೊಂದು ಶೇರ್ನ ತಗೊಳೋ ಶೇರ್ ಬರಬ್ಬರ್ ಐತಿ ನೋಡ್ರಿ ಇದು. ಸೈಜ್ ಗೀಜ್ ಎಲ್ಲ ವೇಟ್ ಗೀಟ್ ಬರಬ್ಬರ್ ಐತಿ ಮಗಳ.